ಹಾಯ್, ನಮಸ್ಕಾರ ಎಲ್ಲರಿಗೂ. ನೀವೇನಾದ್ರು one day plan ಮಾಡ್ತಾಯಿದ್ರೆ ಈ ವಾಣಿ ವಿಲಾಸ ಜಲಾಶಯ ಅನ್ನೋದೇನಿದೆ, ಹಾಗೆ ಇದು ಮಾರಿ ಕಣಿವೆ ಅಂತಲೂ ಕೂಡ ಪ್ರಖ್ಯಾತಿನ ಹೊಂದಿರುವಂಥದ್ದು ಹೆಸರು. ಈ ಡ್ಯಾಮು ತುಂಬಾ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಇದು ಲೊಕೇಟ್ ಆಗಿರೋದು ನಮಗೆ ಹಿರಿಯೂರಿಂದ 17 ಕಿಲೋಮೀಟ್ರ್ ಒಳಗಡೆ ಹೋದರೆ ನಮಗೆ ಇಂಥ ಬ್ಯೂಟಿಫುಲ್ ಇದನ್ನು ಜಲಾಶಯನ ನೋಡೋಕ್ಕೆ ಸಿಗುತ್ತೆ. ಯಾರೆಲ್ಲ one day plan ಮಾಡ್ತಾಯಿದ್ದೀರೋ ಖಂಡಿತವಾಗ್ಲೂ ಈ ಪ್ಲೇಸ್ಗೆ ಹೋಗಿ ಬನ್ನಿ. ತುಂಬ ಪೀಸ್ ಅಂತಲೇ ಹೇಳ್ಬೋದು. ಒಂಥರ ಮೈಂಡು ತುಂಬಾ ಚೆನ್ನಾಗಿ ಇರುತ್ತೆ. ತುಂಬ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡೋದಕ್ಕೆ ಕೂಡ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆ ತನಕ ಟೈಮ್ ಇರುತ್ತೆ. ಮೇಲ್ಗಡೆ ಕಾರ್ ಕೂಡ ಹೋಗುತ್ತೆ. ಅದೇ ಪ್ಲೇಸು ನೀವು ಅಲ್ಲಿ ಹೋಗಿ ಕೂಡ ನೀವು ವ್ಯೂ ಪಾಯಿಂಟ್ನ ನೋಡಿಕೊಂಡು ಬರ್ಬೋದು. ತುಂಬಾ ಅಂದರೆ ತುಂಬಾ ದೊಡ್ಡ ಜಲಾಶಯ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಡ್ಯಾಮ್ ಇದು. ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಒಮ್ಮೆ ವಿಸಿಟ್.